ಪ್ರಸ್ತುತ ಜೀವನಕ್ಕೆ ಋಣಾತ್ಮಕ ವಿಷಯಗಳ ಚಿಂತನೆಯಿಂದ ರಕ್ಷಣೆ ಬೇಕಿದ್ದು, ಪರಮಾತ್ಮನ ಸಂಪರ್ಕದಿಂದ ಋಣಾತ್ಮಕ ಚಿಂತನೆಗಳಿಂದ ರಕ್ಷಣೆ ದೊರೆಯುತ್ತದೆ ಎಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ಸಂಸ್ಥೆಯ ಶಾರದಾ ತಿಳಿಸಿದರು. ರಕ್ಷಾಬಂಧನ ಅಂಗವಾಗಿ ಪತ್ರಕರ್ತರ ಭವನದಲ್ಲಿ ಪತ್ರಕರ್ತರಿಗೆ ರಾಖಿ ಕಟ್ಟುವ ಕಾರ್ಯಕ್ರಮ ನಿಮಿತ್ತ ಅವರು ಮಾತನಾಡಿದರು. ರಕ್ಷಾಬಂಧನ ಆಚರಣೆಯು ರಕ್ಷಣೆಯ ಸಂಕೇತವಾಗಿದ್ದು, ದೇಹ ಮತ್ತು ಆತ್ಮ ಎರಡಕ್ಕೂ ರಕ್ಷಣೆ ಬೇಕಿದೆ. ನಮ್ಮ ರಕ್ಷಣೆಯನ್ನು ನಾವೇ ಮಾಡಿಕೊಳ್ಳಬೇಕಿದ್ದು, ನಮ್ಮಲ್ಲಿನ ಋಣಾತ್ಮಕ ಚಿಂತನೆ ಬಿಡಲು ಆಂತರಿಕ ಶಕ್ತಿಯ ಕೊರತೆಯಿದೆ. ಪರಮಾತ್ಮನ ಸಂಪರ್ಕದಿಂದ ಆತ್ಮಶಕ್ತಿ ಹೆಚ್ಚಾಗಿ ಋಣಾತ್ಮಕ ಚಿಂತನೆ ದೂರವಾಗಲಿದೆ ಎಂದರು.
ನಾವೆಲ್ಲರೂ ಆತ್ಮಗಳಾಗಿದ್ದೀವಿ. ಇವಾಗ ರಕ್ಷಣೆ ಬೇಕಾಗಿರೋದು ಯಾವುದಕ್ಕೆ? ಆತ್ಮಕ್ಕೋ ಶರೀರಕ್ಕೋ? ಯಾವುದಕ್ಕೆ ರಕ್ಷಣೆ ಬೇಕೋ? ಎರಡಕ್ಕೂ ಬೇಕು ಆ್ಯಕ್ಚುಲಿ, ಹೌದ್ ತಾನೆ? ಶರೀರಕ್ಕೆ ರಕ್ಷಣೆನೂ ಬೇಕು, ಆತ್ಮದ ರಕ್ಷಣೆನೂ ಬೇಕು ನಮಗೆ. ಶರೀರದ ರಕ್ಷಣೆ ನೀವು ನೋಡ್ತಾ ಇದ್ದೀರ ಹೆಂಗಾಗುತ್ತೆ ಅಂತ. ಒಂದು ಹೆಣ್ಣು ಮಗುನೂ ಸಹ ಓಡಾಡೋಕ್ಕೆ ರಸ್ತೆಯಲ್ಲಿ ಭಯ ಪಡ್ತಾರೆ, ಆ ಥರ ಆಗೋಗ್ಬಿಟ್ಟಿದೆ ಇವಾಗ. ನಂತರ ಆತ್ಮದ ರಕ್ಷಣೆ, ಪರಮಾತ್ಮನಿಗೆ ಆತ್ಮಕ ರಕ್ಷಕ ಅಂತ ಹೇಳ್ತಾರೆ. ಆದರೆ ಇವತ್ತು ಪರಮಾತ್ಮ ಹೇಗೆ ರಕ್ಷಣೆ ಮಾಡ್ತಾನೆ, ಯಾವುದರಿಂದ ರಕ್ಷಣೆ ಬೇಕಾಗಿದೆ ನಮಗೆ, ಯಾರು ನಮ್ಮ ಶತ್ರು, ಇದೆಲ್ಲ ಅರ್ಥ ಮಾಡ್ಕೊಳ್ಳೋಂಥ ವಿಚಾರ, ಹೌದ್ ತಾನೆ? ಇವಾಗ ಪರಮಾತ್ಮ ರಕ್ಷಣೆ ಮಾಡ್ತಾನೋ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡುತ್ತೋ ಅಥವಾ ನನಗೆ ನಾನೇ ರಕ್ಷಣೆ ಮಾಡ್ಕೋಬೇಕು? ಹಾಂ, ಯಾರು ಮಾಡ್ತಾರೆ ರಕ್ಷಣೆ? ಪರಮಾತ್ಮ ಮಾಡ್ತಾರ ರಕ್ಷಣೆ ಅಥವಾ ಪೊಲೀಸ್ನವ್ರು ಮಾಡ್ತಾರ ಅಥವಾ ನನಗೆ ನಾನೇ ಮಾಡ್ಕೋಬೇಕಾ ರಕ್ಷಣೆ? ನನಗೆ ನಾನೇ ಮಾಡ್ಕೋಬೇಕು, ಹೌದು ತಾನೆ? ಹಾಂ, ಸೊ ನನಗೆ ನಾನೇ ರಕ್ಷಣೆ ಮಾಡ್ಕೋಬೇಕು. ಯಾವುದರಿಂದ? ಈ ನೆಗೆಟಿವಿಟಿ, ನೆಗೆಟಿವ್ ಫ್ಯಾಕ್ಟರ್ಸ್ ಇದೆಯಲ್ಲ, ಕಾಮ ವಿಕಾರಗಳು, ಕ್ರೋಧ, ಮೋಹ, ಲೋಭ, ಅಹಂಕಾರ, ಯಾವ ತರಹ ಈ ವಿಶ್ವದಲ್ಲಿ ಇದೆಲ್ಲನೂ ಉರಿತಾ ಇದೆ ಅನ್ನೋದು ನೀವು ನೋಡ್ತಾ, ನೀವೇ ಮೀಡಿಯಾನಲ್ಲಿ ಹಾಕ್ತೀರ.
ಈ ವೇಳೆ ಸಂಸ್ಥೆಯ ವಿಜಯಲಕ್ಷ್ಮಿ ಇದ್ದರು.